ಸರ್ಕಾರಕ್ಕೂ 75,000 crore loss ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್.
ಬಿಜೆಪಿ ಕ್ಷೇತ್ರದಲ್ಲಿ, ರಾಜ್ಯದಲ್ಲೂ ಕಾಂಗ್ರೆಸ್ ನಮ್ಮ ಸರ್ಕಾರ ತೆರಿಗೆ
ಇದು ಕೇಂದ್ರ ಸರ್ಕಾರ ತುಂಬಲೇಬೇಕಿದು GST ಅಂತ ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರ.
ನೋಡ್ರಿ, ನಾನು ಹೇಳುದು ಫಸ್ಟ್ ಅವ್ರಿಗೆ ಕನ್ಫ್ಯೂಷನ್ ಇಂದ ಹೊರಗೆ ಬಾ ಅಂತ ಹೇಳ್ರಿ. Confused leader, confused party, confused cadre. ಒಂದ್ ಕಡೆ ಹೇಳ್ತಾರ ನಾವೇ ಹೇಳಿದ್ವಿ ಕಮ್ಮಿ ಮಾಡ್ಲಿಕ್ಕೆ ಅಂತ. ಹೇಳ್ಯಾರ ಇಲ್ಲ ಇದನ್ನ?
ಹೌದು, ಹೋರಾಟ ಮಾಡಿದೀವಿ ಅಂತ.
ನಾವೆಲ್ಲ ಹೋರಾಟ ಮಾಡಿದ್ವಿ. ಅದ್ರ ಬಗ್ಗೆ ನಾನು ನೀವು ಬಹಳಷ್ಟು ಹೇಳಿದ್ರೆ ನಿಮಗೂ ತಗೊಳಕ್ ಆಗಲ್ಲ. ಅವರು ನಾವೇ ಹೇಳಿದ್ವಿ ಅಂತ ಹೇಳಿದ್ರೆ, ನಾವೇ ಹೇಳಿದ್ಮೇಲೆ ಅಂತ ಮತ್ತೆ ವಿರೋಧ ಯಾಕೆ ಮಾಡ್ತೀರಿ? ಈಗ ನೀವು ವಿರೋಧನೂ ಮಾಡ್ತೀರಿ, ನಾವು ಹೇಳಿದ್ವಿ ಅಂತೂ ಹೇಳ್ತೀರಿ. ನಮ್ಮ ಸಲಹೆ ಅವ 8 ವರ್ಷದಿಂದ ಮಾನ್ಯ ಮಾಡಬೇಕಾಗಿತ್ತಂತ. 8 ವರ್ಷದಿಂದ, ಅದಕ್ಕಿಂತ ಮೊದಲ 10 ವರ್ಷದಿಂದ ಏನ್ ಟ್ಯಾಕ್ಸ್ ಇತ್ತ? 10 ವರ್ಷದಿಂದ ಏನ್ ಟ್ಯಾಕ್ಸ್ ಇತ್ತ? 17 ಟ್ಯಾಕ್ಸು, 7 ಸಸ್ಯಗಳಿದ್ದು.
ಬಿಹಾರ್ ಎಲೆಕ್ಷನ್ಗೋಸ್ಕರ ಮಾಡಿರೋದು ಅಂತ ಸರ್ ಇದು.
ನಾ ಕಂಪ್ಲೀಟ್ ಮಾಡ್ಬೇಕು. ನೀವು ಕಂಪ್ಲೀಟ್ ಆದ್ಮೇಲೆ ನೀವು ಆರಾಮ್ ನಿಂತು ಮಾತಾಡ್ತಾ ಇದ್ದೀರಿ.
Okay okay okay.
17 tax, 7 ಸಸ್ಯಗಳು. ಎಷ್ಟಿತ್ತು ಟ್ಯಾಕ್ಸ್? ಒಂದು ನೀವು ದೋಸೆ ತಿಂದ್ರ ಬೆಂಗಳೂರಾಗೋ ಅಥವಾ ಬೀದರ್ರಾಗೋ, ಅಥವಾ ಒಂದು ರೊಟ್ಟಿ ತಿಂದ್ರೆ, ಜೋಳದ ರೊಟ್ಟಿ, ನಿಮ್ಗೆ ಎಷ್ಟು ಟ್ಯಾಕ್ಸ್ ಬರ್ತಿತ್ತು? 20%. ಕೆಲವುದಕ್ಕೆ 30% ಟ್ಯಾಕ್ಸ್ ಇತ್ತು. ನೀವು ಏನ್ ಮಾತಾಡ್ತೀರಾ? ಆಯ್ತು, ನಾವು 2017ರ ನಂತರ ನಾವು ಮಾಡಿದ್ದು ಅದು ಇನ್ನೂ ಕಮ್ಮಿ ಆತ ಅಂತ ಮಾತಾಡ್ತಾರ. ನಾವು ಕಮ್ಮಿ ಮಾಡಿದ್ರದ್ದು ಪರಿಣಾಮ 2.5 ಲಕ್ಷ ಕೋಟಿ ಆಗಿದೆ. ಇದನ್ನ ಕಾಂಗ್ರೆಸ್ ಪಾರ್ಟಿಯವರು ಸ್ವಲ್ಪ ತಿಳುವಳಿಕೆ ಇದ್ರ, ರಾಜಕೀಯ ಕಾರಣಕ್ಕೆ ವಿರೋಧ ಮಾಡಬಾರದು ಅನ್ನುವಂಥದ್ದಿದ್ರ, ನೋಡ್ರಿ, ಯಾವಾಗಲೂ ಹೆಂಗಿರ್ತದಂತಂದ್ರ, ನಾವು ನಮ್ಮ ಕೊಳ್ಳುವಿಕೆ ಸಾಮರ್ಥ್ಯ, ಪರ್ಚೇಸಿಂಗ್ ಪವರ್, ಆ ಪರ್ಚೇಸಿಂಗ್ ಪವರ್ ಜಾಸ್ತಿ ಮಾಡಬೇಕು. ಪರ್ಚೇಸಿಂಗ್ ಪವರ್ ಜಾಸ್ತಿ ಆದಾಗ ವ್ಯಾಪಾರಸ್ಥರ ಕಡೆ ದುಡ್ಡು ಜಾಸ್ತಿ ಆಗ್ತದೆ. ವ್ಯಾಪಾರಸ್ಥರ ಕಡೆ ದುಡ್ಡು ಜಾಸ್ತಿ ಆದಾಗ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗ್ತದೆ. ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆದಾಗ ಒಂದ್ ಕಡೆ ಎಕಾನಮಿ ಇಂಪ್ರೂವ್ಮೆಂಟ್ ಆಗ್ತದೆ, ಇನ್ನೊಂದು ಜಾಬ್ ಕ್ರಿಯೇಟ್ ಆಗ್ತದೆ. ಯಾವಾಗ ಜಾಬ್ ಕ್ರಿಯೇಟ್ ಆಗ್ತವ ಮತ್ತೆ ಇದು ಸರ್ಕ್ಯುಲೇಟ್ ಆಗ್ತದೆ ಇದು ಎಕಾನಮಿ. ಇಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಮೊದಲೇದ್ದು ಇದೆಲ್ಲದಕ್ಕಿಂತ ಹೇಳೋದಕ್ಕಿಂತ ಮೊದಲ let them come out of confusion like their leader. ಅವ್ರೇನ್ ರಾಹುಲ್ ಗಾಂಧಿ ಕನ್ಫ್ಯೂಸ್ಡ್ ಇರ್ತಾರಲ್ಲ, ಆ ರೀತಿ ಅದರಿಂದ ಹೊರಗೆ ಬರಲಿ ಅವ್ರು. ಯಾಕಂದ್ರೆ ನಾವು 10 ಸರ್ತೆ ಹೇಳ್ಯಾರ. ನಾವೊಂದು ಮೀಟಿಂಗ್ ಕರೆದಿದ್ವಿ ಅದಕ್ಕೂ ಮೊನ್ನೆ, ಅವಾಗ ಹೇಳ್ಯಾರ ಪಾರ್ಲಿಮೆಂಟ್ ಇದ್ರಾಗ, ಏ ನಾವೇ ಹೇಳಿದ್ವಿ ಇದನ್ನ ಅಂತ ಹೇಳಿ. ಅಥವಾ ನೀವು ಹೇಳಿದ್ರೆ ವಿರೋಧ ಯಾಕೆ ಮಾಡ್ತೀರಿ? ಮತ್ತೆ ನೀವು ಹೇಳಿದ್ ನಾವು ಮಾಡಿವಲ್ಲ. ಮೂರ್.